ನಮಸ್ಕಾರ, ನಿಮ್ಮ IdeaVenkatesh Kote. ರಾಜ್ಯದ ಮಹಾಜನತೆಗೆ ಕೇಂದ್ರ ಸರ್ಕಾರ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಅದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ತಮ್ಮ ಮುಂದೆ ಬಂದಿದ್ದೀನಿ. ಆ, ದಯಮಾಡಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಆ, ರಾಜ್ಯದ ಉದ್ದಗಲಕ್ಕೂ ನಾವು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡ್ತಿರುವಂಥ ಸಮುದಾಯ ಮತ್ತು ಬಡ ಸಮುದಾಯ ಹಾಗೂ ಮಧ್ಯಮ ವರ್ಗದ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಇವರಿಗೆ ಅನುಕೂಲ ಆಗಲಿ, ವಸತಿಯನ್ನು ಹೊಂದಲಿ, ಸೂರನ್ನು ಕಲ್ಪಿಸ್ಕೊಳ್ಳಿ ಅಂತೇಳಿ ಕೇಂದ್ರ ಸರ್ಕಾರ ಪ್ರೋತ್ಸಾಹಧನವನ್ನು ಕೊಡಲಿಕ್ಕೆ ಅರ್ಜಿಯನ್ನು ಕಾಲ್ಫಾರ್ಮ್ ಮಾಡಿದೆ. ಈ ಅರ್ಜಿಯನ್ನು ಹಾಕಲಿಕ್ಕೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ ಆಗಿದ್ದು, ಆ, ಸೈಬರ್ ಸೆಂಟ್ರಲ್ಲಾದರೂ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲ ಅಂತಂದರೆ ತಮ್ಮ ನಗರಸಭೆ ಅಥವಾ ಪಟ್ಟಣ ಪಂಚಾಯತಿ ಅಥವಾ ಆ, ಪುರಸಭೆಯಲ್ಲಿ ಕೂಡ ತಾವು ವಿಚಾರಣೆ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ನಿಮಗೆ ಒಂದೂವರೆ ಲಕ್ಷ ಸಹಾಯಧನ ಸಿಗುತ್ತೆ. ಹಾಗೆ ವಸತಿ ಆ, ವಸತಿಯನ್ನು ಹೊಂದಲಿಕ್ಕೆ ರಾಜ್ಯ ಸರ್ಕಾರ ಕೂಡ ಆ, ಪ್ರೋತ್ಸಾಹಧನವನ್ನು ಕೊಡಲಿಕ್ಕೆ ಮುಂದೆ ಬಂದಂಥ ಸಂದರ್ಭದಲ್ಲಿ ಈ ಹಿಂದೆ ಎಲ್ಲ ರಾಜ್ಯ ಸರ್ಕಾರನೂ ಕೂಡ ಪ್ರೋತ್ಸಾಹಧನ ಆ, ಕೊಟ್ಟಿದೆ. ಆ, ಅದೇ ರೀತಿ ಈ ಸಲನೂ ಕೂಡ ರಾಜ್ಯ ಸರ್ಕಾರ ಏನಾದರೂ ಪ್ರೋತ್ಸಾಹಧನ ಕೊಡಲಿಕ್ಕೆ ಮುಂದೆ ಬಂದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಕೂಡ ನಿಮಗೆ ಎರಡು ಲಕ್ಷ ಎಸ್ ಸಿ ಎಸ್ ಟಿಗೆ, ಜನರಲ್ಗೆ ಆದರೆ ಒಂದು ಇಪ್ಪತ್ತು, ಈ ರೀತಿ ರಾಜ್ಯ ಸರ್ಕಾರನೂ ಕೂಡ ಸಹಾಯಧನವನ್ನು ನೀಡ್ತಾ ಬಂದಿದೆ. ಈಗಲೂ ಕೂಡ ಈಗಲೂ ಕೂಡ ನೀಡುತ್ತೆ ಅಂತ ನಾವು ಭರವಸೆಯನ್ನು ಇಟ್ಕೋಬೋದು. ಎರಡು ಕ್ಲಬ್ ಮಾಡಿದಂಥ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿಗೆ ಮೂರುವರೆ ಲಕ್ಷ ಸಿಕ್ಕಂಥ ಸಿ- ಸಿಗುವಂಥ ಆ, ಸಂಭವ ಹೆಚ್ಚಿದೆ. ಹಾಗೆ ಮ್, ಆ, ಇತರೆ ಸಮುದಾಯಕ್ಕೆ ಆ, ಎರಡು ಎಪ್ಪತ್ತು ಸಿಗುವಂಥ ಆ, ಸಂಭವ ಹೆಚ್ಚಿದೆ. ಹಾಗಾಗಿ ಆ, ಒಂದು ಸೂರನ್ನು ಕಲ್ಪಿಸ್ಕೊಳ್ಳಿ ಅಂತೇಳಿ ಈ ಕೇಂದ್ರ ಸರ್ಕಾರ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ದಯಮಾಡಿ ತಾವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಬಯಸ್ತೀನಿ. ಆ, ಬನ್ನಿ, ಈ ಥರ ಒಂದು ಆ, ಕೇಂದ್ರ ಸರ್ಕಾರದ ಅನುದಾನದ ಅಥವಾ ಒಂದು ಆ, ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ನಮ್ಮ ಎಚ್ ಡಿ ಕೋಟೆ ಪುರಸಭೆ ಏನೆಲ್ಲ ಕ್ರಮ ಕೈಗೊಂಡಿದೆ ಅಂತ ವೀಕ್ಷಣೆ ಮಾಡೋಣ ಬನ್ನಿ. ಎಚ್ ಡಿ ಕೋಟೆ ಮಹಾಜನತೆಗೆ ನಮಸ್ಕಾರ. ಇವಾಗ ಎಚ್ ಡಿ ಕೋಟೆಯ ಬಾಪೂಜಿ ಸರ್ಕಲ್ ಬಳಿ ಇದ್ದೀವಿ. ಆ, ಕೇಂದ್ರ ಸರ್ಕಾರ ರಾಜ್ಯದ ಮಹಾಜನತೆಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಏನಪ್ಪ ಅಂತ ಹೇಳಿದ್ರೆ, ಆ, ಸೂರು ರಹಿತ ಆ, ಸ್- ಬಡ ಸಮುದಾಯಗಳೇನಿದೆ ಅವರಿಗೆ ಸೂರನ್ನು ಕಲ್ಪಿಸ್ಲಿಕ್ಕೆ ಮತ್ತು ನಿವೇಶನವನ್ನು ಕಲ್ಪಿಸ್ಲಿಕ್ಕೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಇಂಥ ಅವಕಾಶವನ್ನು ಕಲ್ಪಿಸಿರುವ ಕೇಂದ್ರ ಸರ್ಕಾರದ ಸದುಪಯೋಗವನ್ನು ನಾವೆಲ್ಲ ಪಡ್ಕೋಬೇಕು. ಆದರೆ ಇಂಥ ಅವಕಾಶವನ್ನು ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ಆ, ಎಚ್ ಡಿ ಕೋಟೆ ಪುರಸಭೆ ಮತ್ತು ಆಡಳಿತ ಮಂಡಳಿ ಸಂಪೂರ್ಣ ವಿಫಲ ಆಗಿದೆ. ಯಾಕೆ ಅಂತಂದರೆ ನೋಡಿ, ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ. ಮಾನ್ಯ ಜಿಲ್ಲಾಧಿಕಾರಿಗಳು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಆದೇಶದ ಪ್ರತಿಯನ್ನು ಪುರಸಭೆಗೆ ರವಾನಿಸಿರ್ತಾರೆ. ಆದರೆ ಪುರಸಭೆ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿಯನ್ನು ಒದಗಿಸದೆ ತರಾತುರಿಯಲ್ಲಿ ಎರಡು ದಿನದ ಹಿಂದೆ ಒಂದು ಫ್ಲೆಕ್ಸ್ ಮಾಡಿಸ್ಕೊಂಬಂದು ಸರ್ಕಲಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅದು ಒಂದು ಫ್ಲೆಕ್ಸ್ನ ಶಿಸ್ತಾಗಿ ಅಳವಡಿಕೆ ಮಾಡಲಿಕ್ಕೂ ಸಾಧ್ಯವಾಗದಂಥ ಪರಿಸ್ಥಿತಿಯಲ್ಲಿ ಪುರಸಭೆ ಅಧೋಗತಿಗೆ ಇಳಿದಿದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಬನ್ನಿ, ಆ ಪ ಫ್ಲೆಕ್ಸ್ ಬಗ್ಗೆ ನೋಡೋಣ ಯಾವ ರೀತಿ ಅಳವಡಿಕೆ ಮಾಡಿದ್ದಾರೆ ಅಂತ. ಎಷ್ಟು ಚಂದವಾದ ಫ್ಲೆಕ್ಸನ್ನು ಪುರಸಭೆ ವತಿಯಿಂದ ಅಳವಡಿಕೆ ಮಾಡಿದ್ದಾರೆ ಅನ್ನೋದು ತಾವೇ ಗಮನಿಸ್ತಾ ಇದ್ದೀರಿ. ಅದು ಒಂದು ಸೈಡ್ ಇರಲಿ. ಬಡವರ ಸೇವೆ ಮಾಡಲಿಕ್ಕೆ ಇರುವಂಥ ಪುರಸಭೆ ಬಡವರಿಗೆ ಸೂರು ಕಲ್ಪಿಸಲಿಕ್ಕೆ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ದರೂ ಕೂಡ ಜಿಲ್ಲಾಧಿಕಾರಿಗಳು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಾರ್ವಜನಿಕರ ಮಾಹಿತಿಗೆ ರವಾನಿಸಿ ಅಂತ ಪತ್ರ ವ್ಯವಹಾರ ಮಾಡಿದರೂ ಕೂಡ ನೀವು ಒಂಬತ್ತು ಹತ್ತನೇ ತಾರೀಕು ಸಾರ್ವಜನಿಕರ ಪ್ರಕಟಣೆ ಪ್ರಕಟಣೆ ಹೊರಡಿಸ್ತಿರಲ್ಲ. ಸಾರ್ವಜನಿಕರು ಇನ್ನೊಂದು ಐದು ದಿನದಲ್ಲಿ ಎಲ್ಲಿ ಡಾಕ್ಯುಮೆಂಟ್ ರೆಡಿ ಮಾಡಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ? ನಾಳೆ ಸೆಕೆಂಡ್ ಸ್ಯಾಟರ್ಡೆ ಸಂಡೇ, ಕೆಲವು ಸಾರ್ವಜನಿಕರ ಹತ್ರ ಡಾಕ್ಯುಮೆಂಟ್ಗಳೇ ಇರಲ್ಲ, ಕ್ಯಾಶ್ ಇರಲ್ಲ, ಇನ್ಕಮ್ ಇರಲ್ಲ, ಮತ್ತೊಂದಿರಲ್ಲ. ಅವ್ರು ಎಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಅನ್ನೋದನ್ನು ನಿಮಗೆ ಯಾವ ರೀತಿಲಿ ನಾವು ಹೇಳಬೇಕು? ಇಂಥ ದಪ್ಪ ಚರ್ಮದ ಅಧಿಕಾರಿಗಳನ್ನ ಇಟ್ಕೊಂಡು ತಾಲೂಕೊಳಗಡೆ ಆಡಳಿತ ಮಾಡ್ತಿದ್ದೀರಿ ಅಂತಂದರೆ ನಿಜಕ್ಕೂ ಇದನ್ನು ಸಾರ್ವಜನಿಕರೇ ತೀರ್ಮಾನ ಮಾಡಬೇಕು. ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಯಾವಾಗ ಸಾಧ್ಯ ಆಗುತ್ತೆ ಅಂತ ನಮಗಂತೂ ಗೊತ್ತಾಗ್ತಿಲ್ಲ. ಬಡವರಿಗೆ ಸೂರು ಕಲ್ಪಿಸ್ಲಿಕ್ಕೆ ಅವಕಾಶ ಕಲ್ಪಿಸಿದ್ರೆ ಇಂಥ ಒಂದು ಬೇಜವಾಬ್ದಾರಿತನದ ಆಡಳಿತ ಮಾಡ್ತಿದ್ದೀರಲ್ಲ, ನಿಮ್ಗೆ ನಿಜವಾಗಲೂ ಒಂದು ಒಂದು ಸತಿ ಏಕಾಗ್ರತೆಯಾಗಿ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿ, ನಾವು ಸಾರ್ವಜನಿಕರ ಸೇವೆ ಮಾಡೋಕ್ಕೆ ಬಂದಿದ್ದೀವ ಅಥವಾ ಅಧಿಕಾರಿಗಳನ್ನ ಓಲೈಸ್ಕೊಂಡು ನಮ್ಮ ಜೀವನ ನಡೆಸ್ಲಿಕ್ಕೆ ಬಂದಿದ್ದೀವ ಅನ್ನೋದನ್ನು ಸ್ವಲ್ಪ ತಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಿ ದಯಮಾಡಿ. ಇಂಥ ಅಧಿಕಾರಿಗಳು ನಮ್ಗೆ ಬೇಕಾ? ಅಲ್ಲ ರೀ, ಡಿ ಸಿ ಅವರು ಕೊಟ್ಟಿರೋ ಮಾಹಿತಿನ ನಮ್ಗೆ ಹತ್ತು ದಿನ ಹದಿನೈದು ದಿನದವರೆಗೆ ಹೊರಗಡೆ ಕೊಡೋದಿಲ್ಲ, ಸಾರ್ವಜನಿಕರಿಗೆ ಪ್ರಕಟಣೆ ಹೊರಡಿಸ್ಲಿಕ್ಕೆ ಮಾಹಿತಿನೇ ಇಲ್ಲ ಅಂತಂದರೆ ಇನ್ನು ಇದಕ್ಕೆ ಏನು ಹೇಳಬೇಕು? ಇದನ್ನ ತ ಸಾರ್ವಜನಿಕರ ಗಮನಕ್ಕೆ ಬಿಟ್ಟಿದ್ದೀವಿ, ಅವರೇ ತೀರ್ಮಾನ ಮಾಡಬೇಕು ಅಷ್ಟೇ. Thank you.